ನೀ ಏನೋಪ್ಪ ಮನುಷ್ಯ ಇದೆ ಏನದಿ?
ಯಾಕಣ್ಣ, ಏನಾತನ?
ಅಲ್ಲ, ಹುಡುಗರ್ನ ಸಾಲಿಗೆ ಹೆಚ್ಚಿದೆ, ಅವತ್ರದ ಫೀ ತುಂಬಿಲ್ಲ. ಅಲ್ಲೇ ನನ್ ನಂಬರ್ ಬರ್ಸಿ ಬಂದಿ, ದಿನಕ್ಕ ಎರಡೆರಡ್ ಸಲ ಫೋನ್ ಹಚ್ಚತ್ತಾರ ಅವ್ರ, ಫೀ ತುಂಬ್ರಿ ಫೀ ತುಂಬ್ರಿ ಅತ್ತ.
ಅಣ್ಣ ತುಂಬ್ತನಣ್ಣ, ನನ್ನ ಕಡೆ ಫೋನ್ ಇಲ್ಲ ಅಣ್ಣ, ಅದ್ರ ಸಂಬಂಧ ನಿನ್ನ ನಂಬರ್ ಕೊಟ್ಟು ಬಂದೀನಿ ಅಣ್ಣ. ತುಂಬ್ತನಣ್ಣ, ಇನ್ನೊಂದು 2 ದಿವ್ಸ ಹೇಳ್ಕೊ ಅಣ್ಣ, 2 ದಿವ್ಸನಾಗ ಹೋಗಿ ತುಂಬಿ ಬರ್ತನಣ್ಣ.
ಈಗ ಇನ್ನೇನ್ ಫೋನ್ ಹಚ್ಚಿರ 2 ದಿವ್ಸನ್ಯಾಗ ಬಂದ್ ತುಂಬ್ತಾನಂತ ಹೇಳ್ತಾನ ನೋಡ.
ಆಯ್ತಣ್ಣ, ಅಟ್ ಹೇಳಣ್ಣ.
ಮತ್ತ ಅವ್ರ ಇನ್ನೇನ್ ಫೋನ್ ಹಚ್ಚಬಾರ್ದ ನಂಗ?
ಆಯ್ತಣ್ಣ ಆಯ್ತಣ್ಣ, ನಾ ಹೇಳ್ತೀನಿ ತಗೋಣ. ದೇವ್ರ, ಎಂಥ ಪರಿಸ್ಥಿತಿ ತಂದಿಪ್ಪ. ಅವಂತೂ ಹೇಳಿ ಹೋದ. ನನ್ನ ಮಕ್ಕಳ ಜೋಡಿ ಮಾತಾಡ್ತೀನಂದ್ರ ನನ್ನ ಕಡೆ ಫೋನೂ ಇಲ್ಲ. ಇನ್ನ 2 ದಿವ್ಸನಾಗ ರೊಕ್ಕ ತುಂಬ್ತಾನೆ, ನನ್ನ ಕಡೆ ರೊಕ್ಕೂ ಇಲ್ಲ. ಮತ್ತಿನ್ನ ಸಾಹೇಬ್ರ ಮನೆಗೆ ಹೋಗ್ಬೇಕ. ಈಗ 2 ಸಲ ಇಸ್ಕೊಂಬಂದನ. ನನ್ನ ಕಷ್ಟ ಎಲ್ಲ ಸಾಹೇಬ್ರಿಗೆ ಹೇಳೋದಾತ. ಮೇಸ್ತ್ರಿ ಬೇದ್ರ ಬೇವೆಲಕ ಅರ್ಧ ಒಪ್ಪತ್ತ ಸೂಟಿ ಹಾಕಿ ನನ್ನ ಮಕ್ಕಳದ ಸಾಲಿದ ರೊಕ್ಕ ತುಂಬಿ ಸಾಲಿ ಕಲಿಸ್ಬೇಕು ಅವ್ರನ್ನ. ಅದನ್ನ ಮಾಡೋಕನ. ಸಾಹೇಬ್ರು ಒಂದ್ ಮನ್ಯಾಗ ಅದಾರಿಲ್ಲೋ ಯಾಮಲ. ಸಾಹೇಬ್ರ, ಸಾಹೇಬ್ರ,
ಯಾಕಣ್ಣ ಮೊನ್ನೆ ಬಂದ್ ಹೋಗಿರಿ, ಮತ್ತೆ ಬಂದೆ?
ಏನಿಲ್ರಿ ಸಾಹೇಬ್ರ ತೇಕ ಒಂದಿಟ್ ದಗದಿತ್ರಿ, ಅದಕ್ ಬಂದೀನ್ರಿ.
ಸಾಹೇಬ್ರ ಈಗ ಹಾಸ್ಪಿಟಲ್ ಹೋದ್ರನ್ನ, ಏನೈತಿ ಒಳಗ್ ಕೂತ್ ಮಾತಾಡಕ್ಕೆ ಬಾನ್. ಏನ ತೆಳಗೆ ಕುಂಡತಿ, ಮ್ಯಾಲ್ ಕುಂಡನ ಅಲ್ಲಿ? ಏ ಕೊಂಡ ನಾ ಕೊಂಡು ಏನ ಮ್ಯಾಲ್ ಕೊಂಡ.
ಬ್ಯಾಡಗಪ್ರಿ, ಬ್ಯಾಡಗಪ್ರಿ.
ಅಣ್ಣ, ಏನ್ ಕೆಲ್ಸ ತಗದ್ದಿ? ಮೋತ್ ಯಾಕ ಸಪ್ಪಗಾಗೈತಿ?
ಏನಿಲ್ರಿ, ಸಾಹೇಬ್ರ ತೇಕ ಒಂದಿವ್ಸ ರೊಕ್ಕ ಇಸ್ಕೊಂಡ್ ಹೋಗ್ಬೇಕತ್ ಬಂದೀನ್ರಿ. ಸಾಲಿ ಹುಡುಗಂದ ಫೀ ತುಂಬದೈತ್ರಿ. ಆ ಸಿದ್ದಪ್ಪನಗ ಫೋನ್ ಹಚ್ಚಿರ ಅಂತ, ನನ್ನ ಕಡೆ ಅಂತೂ ಫೋನ್ ಇಲ್ರಿ, ನಿಮಗ್ ಗೊತ್ತೈತಿ, ಅದಕ್ರಿ.
ಹುಡುಗೋರ್ ಸಾಲಿ ಸಲುವಾಗಿ ಎಷ್ಟರೇ ಸಾಲ ತೆಗಿತೇನ? ಮನ್ನಿರ ಎರಡ್ ಸರ್ತಿ ತಗೊಂಡ್ ಹೋಗಿದಿ. ದುಡ್ಯಾವ್ ನೀ ಒಬ್ಬವ, ಸಾಲ ನಿಂಗಲ್ಲದ, ಹೆಂಗ ತೀರ್ಸಾವನ್ನ?
ಮತ್ ಏನ್ ಮಾಡ್ಲ್ರಿ, ಹೆಂಗಾರ ಮಾಡಿ ತೀರ್ಸಬೇಕಲ್ಲ.
ಅಣ್ಣ, ರಾಜ್ಯದಾಗ ನೋಂದಾಯಿತ ಕಟ್ಟಡ ಮತ್ತ ಬ್ಯಾರೆ ಕಾರ್ಮಿಕರ ಮಕ್ಕಳ ಭವಿಷ್ಯ ಭದ್ರತೆ ಪಡಿಸೋ ಸಲುವಾಗಿ ರಾಜ್ಯದಾದ್ಯಂತ ಶ್ರಮಿಕ ವಸತಿ ಶಾಲೆಗಳನ್ನ ಸ್ಥಾಪಿಸೋ ಸಲುವಾಗಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯು ಮಹತ್ವದ ಕ್ರಮ ಕೈಗೊಂಡೈತಿ. ನಿಂಗ್ ಗೊತ್ತೈತಿ ಇದ?
ನಾವೇನ್ ಬರ್ದವ್ರು ಓದ್ದವ್ರು, ನಮಗ್ ಇಂಥದೆಲ್ಲ ಏನೂ ಗೊತ್ತಿಲ್ರಿ.
ಶ್ರಮ ಪಡೋವ್ರ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗ್ಬೇಕಂತ ಹೇಳಿ, ಅವ್ರ ಪ್ರತಿಭೆಗೆ ತಕ್ಕ ಶಿಕ್ಷಣ ಸಿಕ್ಕರೆ ಅವ್ರ ತಮ್ಮ ತಮ್ಮ ಆಸಕ್ತಿ ಕ್ಷೇತ್ರದಾಗ ತೊಡಗಿಸಿಕೊಳ್ಳಬಹುದು. ಅದಕ್ಕ ಈ ಸಾಲಿಗಳ ಕೆಲ್ಸ ಜೋರ್ ನಡ್ಸಿದಾರ. ಮೊರಾರ್ಜಿ ದೇಸಾಯಿ ವಸತಿ ಸಾಲಿ ಹಂಗನ ಇದನ್ನು ನಿರ್ಮಾಣ ಮಾಡತಾರ. ಬೆಂಗಳೂರ್ ನಗರ ಸೇರಿ ರಾಜ್ಯದ 31 ಜಿಲ್ಲೆಯೊಳಗ 6ನತೆಯಿಂದ ಹಿಡದ 12ನತೆವರೆಗ ವಸತಿ ಶಾಲೆಗಳನ್ನ ಚಾಲು ಮಾಡವ್ರ ಅದಾರ. ಈಗಾಗಲೇ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಸರ್ ಅವ್ರ ಅದಾರ್ಲ, ಅವ್ರ ನೇತೃತ್ವದಾಗ ಸಾಲಿ ಚಾಲು ಮಾಡೋ ಸಲುವಾಗಿ ಬಹಳ ಸಲ ಸಭೆನೂ ಮಾಡಿದಾರ. ಒಂದೊಂದ ಶ್ರಮಿಕ ವಸತಿ ಶಾಲೆ ಆ ಚಾಲು ಮಾಡಾಕ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರ ನೇತೃತ್ವದಾಗ ನಡೆದ ಸಚಿವ ಸಂಪುಟದಾಗ ಅನುಮೋದನೆಯನ್ನ ನೀಡೈತಿ. ಈ ಸಾಲಿಗಳಿಗೆ 1125.25 ಕೋಟಿ ಹಣ ಮಂಜೂರು ಮಾಡಿದಾರ.
ಮೇಡಮ್, ನಾವೇನ್ ಸಾಲಿ ಕಲ್ತಾವ್ರಲ್ರಿ, ಬಿಟ್ಟವ್ರಲ್ರಿ, ಹೆಬ್ಬಟ್ಟದವ್ರಿ. ಸಂತೋಷ್ ಲಾಡ್ ಸಾಹೇಬ್ರ ನಮ್ಮ ಸಂಬಂಧ ಇಷ್ಟೆಲ್ಲ ಮಾಡಿದಾರ್ರಿ. ಆದ್ರ ಆತ್ರಿ, ಇದ್ರ ಉಪಯೋಗ ನಾವು ತಗೋತೀವ್ರಿ ಮೇಡಮ್. ನನಗೆ ಇದೆಲ್ಲ ಏನೂ ಗೊತ್ತಿರಕ್ಕಿಲ್ರಿ. ತಿಳಿಸ್ಕೊಟ್ಟದಕ್ಕೆ ನಿಮಗೂ ಧನ್ಯವಾದ ರೀ ಮೇಡಮ್.
ಬರ್ರಿ ಬರ್ರಿ ಅಣ್ಣ.
ಬರ್ತೇನ್ರಿ ನಾ.